ಬಹಿರಂಗವಾಗಿ ಇಲ್ಲ.
ಆಯ್ತು
ಎಷ್ಟು ಜನ ಸಸ್ಪೆಂಡ್ ಮಾಡ್ತೀರ ಅಂದ್ರೆ ಇಲ್ಲಿ ಭಾಗಿಯಾಗಿದೆ ಲೀಸ್ಟ್ ಇದೆ ಸರ್.
ನೋಡಿ, ಹಾಗೆ ನೀವು ಹೇಳ್ದಂಗೆ ಸರ್ಕಾರಿ ನೌಕರರು ಅವ್ರ ಕೆಲಸ ಮಾಡ್ತಾ ಇದಾರೆ ಅಂತ ನಾವು ಅಂದ್ಕೊಂಡಿದ್ವಿ. ಆದರೆ ನಿನ್ನೆ ಮೊನ್ನೆ ನೋಡಿದಾಗ ಗೊತ್ತಾಯಿತು, ನಮ್ಗಿಂತ ಹೆಚ್ಚು ರಾಜಕೀಯದಲ್ಲಿ ಇವರು ಪಾಲ್ಗೊಳ್ತಾ ಇದ್ದಾರಂತ. ನಾವೇನು ಯಾರ್ದು ವೈಯಕ್ತಿಕ ವಿರುದ್ಧ ಇಲ್ಲ. ಇಲ್ಲಿ ನಿಮ್ಮ Karnataka State Civil Service Conduct Rules 2021 ಅಂತ ಇದೆ. ಇದು ಪಾಲನೆ ಮಾಡಿ ಅಂತ ಅಷ್ಟೇ ಹೇಳ್ತಾ ಇರೋದು. ನಿನ್ನೆ ಮೊನ್ನೆ ಕೆಲವು ಜನ ಇದನ್ನು ಮೀರಿ ಕೂಡ ಭಾಷಣ ಮಾಡೋದು, ಪಾಲ್ಗೊಳ್ಳೋದಾಗಿರ್ಬೋದು, ಅಥವಾ ಬೇರೆ ರೀತಿಯಲ್ಲಿ ಈ RSS ಫಂಕ್ಷನ್ನಲ್ಲಿ ಮಾಡಿದ್ದಾರೆ. ಕಾನೂನಾತ್ಮಕವಾಗಿ ಏನು ಕ್ರಮ ತಗೋಬೇಕು ತಗೋತೀವಿ. ಕೆಲವು ನನ್ನ ಇಲಾಖೆಯಲ್ಲೇ PDOಗಳು ಮಾಡಿದ್ದಾರೆ ಅಂತ ಸುದ್ದಿ ಬಂದಿತ್ತು. ರಿಪೋರ್ಟ್ ತರಿಸಿದ್ದೀನಿ. ರಿಪೋರ್ಟ್ ಇವತ್ತು ಬಂದಿದೆ. ಆ್ಯಸ್ ಪರ್ ರೂಲ್ಸ್ ಅವರಿಗೆ ಸಸ್ಪೆಂಡ್ ಮಾಡ್ತಾರೆ. ಆ್ಯಂಡ್ ಇವತ್ತು ಕ್ಯಾಬಿನೆಟ್ನಲ್ಲಿ ಆಗ್ರಹ ಕೂಡ ಮಾಡ್ತೀನಿ, ಪ್ರತಿಯೊಂದು ಡಿಪಾರ್ಟ್ಮೆಂಟಲ್ಲಿ ಯಾರು ಹಿಂಗೆ ಸರ್ಕಾರದ ಅಧಿಕಾರವನ್ನು ಅಥವಾ ಅವರು ಸರ್ಕಾರಿ ನೌಕರಿ ಇರೋದು ಒಂದೇ ಕಾರಣದಿಂದ ಅವರ ಅಧಿಕಾರಗಳನ್ನು ದುರುಪಯೋಗ ಮಾಡ್ತಾ ಇದ್ದಾರೆ, ಬೇರೆಯವರಿಗೆ ಇನ್ಫ್ಲೂಯೆನ್ಸ್ ಮಾಡ್ತಾ ಇದ್ದಾರೆ, ಅವ್ರ ಮೇಲೂ ಕಠಿಣ ಕ್ರಮ ತಗೋಬೇಕಂತ ನಾನು ಆಗ್ರಹಿಸ್ತಾ ಇದ್ದೀನಿ.
ಈಗ ಅಡಿಷನಲ್ ಸಬ್ಜೆಕ್ಟ್ ಇದೆ ಸಂಘ ಸಂಸ್ಥೆಗಳಲ್ಲಿ.
ಅದು ನನಗೆ ಗೊತ್ತಿಲ್ಲ ಅಡಿಷ್ನಲ್ ಸಬ್ಜೆಕ್ಟಲ್ಲಿ ಬಂದಿದೆಯೋ ಇಲ್ಲೋ ಅಂತ. ಬಟ್ ನನ್ನ ಒಂದು ಸಲಹೆಗೆ ಮಾನ್ಯ ಮುಖ್ಯಮಂತ್ರಿಗಳು ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ಅದು ಇವತ್ತು ಚರ್ಚೆಗೆ ಬರುತ್ತೋ ಇಲ್ಲೋ ನನಗೆ ಗೊತ್ತಿಲ್ಲ, ಬಂದರೆ we will see.
Sir, ಇದು ಕೇವಲ RSS ಅಂತ ಅಷ್ಟೇ ಅಲ್ಲ, ನೀವು ಹೇಳ್ದಂತೆ ಶಾಲಾ ಕಾಲೇಜುಗಳಲ್ಲಿ ಎಲ್ಲದಕ್ಕೂ ಕೂಡ ಅಪ್ಲೈ ಎಲ್ಲದಕ್ಕೂ ಕೂಡ ಅಪ್ಲೈ ಆಗಬೇಕು ಅನ್ನೋದೇ ಒಂದು ನಿಮ್ಮ ಇದಲ್ಲ.
Absolutely not. ಹೌದು, ಎಸ್, ಕರೆಕ್ಟ್. ನಾನು ಯಾವತ್ತೂ ಅದು ಒಂದೇ ಅಂದಿದ್ದು, ಇಂಥ ಸಂಸ್ಥೆಗಳಿರ್ಬೋದು. ಈಗ 2013ರ ಇದು ಒಂದು ಆರ್ಡರ್ ಇದೆ, ತಮ್ಮ ಹತ್ರ ಇದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಇದು ಆರ್ಡರ್ ಹೊರಡಿಸಿದವ್ರು ಯಾರು? 2013ನಲ್ಲಿ ಯಾರು ಮುಖ್ಯಮಂತ್ರಿ ಇದ್ರು, ಯಾರು ಸರ್ಕಾರ ಇತ್ತು? ಇದು ಅಂದರೆ ಇವರು RSS ವಿರೋಧಿನಾ? ಭಾಳ ಸ್ಪಷ್ಟವಾಗಿ ಹೇಳ್ತಾರೆ ಇದರಲ್ಲಿ, ಶೈಕ್ಷಣಿಕ ಚಟುವಟಿಕೆಗಳನ್ನು ಬಿಟ್ಟು ಏನೂ ಮಾಡಂಗಿಲ್ಲ ಸರ್ಕಾರಿ ಶಾಲಾ ಕಾಲೇಜುಗಳಲ್ಲಿ ಅಂದ್ಬಿಟ್ಟು ಇದು ಆರ್ಡರ್ ಇದೆ. ಜಗದೀಶ್ ಶೆಟ್ಟರ್ ಅವರು BJPಯ ಮುಖ್ಯಮಂತ್ರಿ ಆದಾಗ, ಆದರೆ ಅವರು ಆಂಟಿ RSS ಇರಬೇಕಲ್ಲ, ಅವರು ದೇಶದ್ರೋಹಿಗಳು ಇರಬೇಕಲ್ಲ. ಅದನ್ನಾನೇ ನಾನು ಹೇಳ್ತಾ ಇರೋದು, ಪಾಲನೆ ಆಗಬೇಕು. ಪಾಲನೆ ಈಗ ನೋಡಿ ಯಾವ್ಯಾವ ಆರ್ಡರ್ ಯಾವಾಗ ಬಂದಿರ್ತದೆ, ಸ್ವಲ್ಪ ಏನು ಕಾಲ ಏನು ಸ್ವಲ್ಪ ಸುದೀರ್ಘ ಕಾಲದಲ್ಲಿ ಮರೆಯೋದು ಸಹಜ. ಈಗ ಚರ್ಚೆಗೆ ಬಂದಾಗ ಸಾಕಷ್ಟು ಆ್ಯಕ್ಟ್ಗಳಿರ್ಬೋದು, ಸಾಕಷ್ಟು ನಿಯಮಗಳಿರ್ಬೋದು, ಡಿಪಾರ್ಟ್ಮೆಂಟ್ಗಳು ಹೊರಡಿಸಿರೋದು ಬೆಳಕಿಗೆ ಬರ್ತಾ ಇದೆ. ಎಲ್ಲನೂ ಸೇರಿ ಒಂದು ಆ್ಯಕ್ಟ್ ಮಾಡ್ಬೋದಾ ಅಥವಾ ಒಂದು ಗೌರ್ಮೆಂಟ್ ಆರ್ಡರ್ ಇಶ್ಯೂ ಮಾಡ್ಬೋದಾ ನೋಡೋಣ. ಈಗ ಲೋಪ ಇದೆ ಅಲ್ವಾ, ಅದಕ್ಕೆ ಲೋಪ ಇರೋದ್ರಿಂದಾನೇ ಇವತ್ತು ಇವರೆಲ್ಲರೂ ಬೆಳೆದ್ಬಿಟ್ಟಿದ್ದಾರೆ.
ಇವ್ರು ಹೇಳಿದ್ರಲ್ಲ, ಸರ್ದಾರ್ ಪಟೇಲ್ ಅವರೇ ಬ್ಯಾನ್ ಮಾಡೋಕ್ಕಾಗಿಲ್ಲ, ಇಂದಿರಾ ಗಾಂಧಿ ಅವರೇ ಬ್ಯಾನ್ ಮಾಡಿ, ಹೌದು ತಪ್ಪಾಯಿತು, ಇವ್ರಿಗೆ ಬ್ಯಾನನ್ನು ವಾಪಸ್ ತಗೊಂಡಿದ್ದು ತಪ್ಪಾಯಿತು ಅಂತ ಈಗ ಹೇಳ್ತಾ ಇದ್ದೀವಿ. ನಾನೇನು ಅವ್ರಿಗೆ ಬ್ಯಾನ್ ಮಾಡಿ ಇವ್ರಿಗೆ ಬ್ಯಾನ್ ಮಾಡಿ ಅಂತ ಎಲ್ಲೂ ಹೇಳಿಲ್ಲ. ಸರ್ಕಾರಿ ಶಾಲೆಗಳಲ್ಲಿ, ಸರ್ಕಾರದ ಪ್ರಮೈಸಸ್ಗಳಲ್ಲಿ, public ಸ್ಪೇಸಸ್ನಲ್ಲಿ ಒಂದು ಡೆಕೋರಮ್ ಇರಬೇಕು, ಆ್ಯಸ್ ಪರ್ ಲಾ ಆಗಲಿ ಅಂತ ಅಷ್ಟೇ ನಂದು ಆಗ್ರಹ.
ಸರ್, RSS ಬಗ್ಗೆ ಮಾತಾಡಿ ಗೂಗಲ್ AI ಆಂಧ್ರಕ್ಕೆ ಹೋಗೋ ತರ ಮಾಡಿದ್ರಿ ಅನ್ನೋದು ಅಶೋಕ್ ಅವರ ಆರೋಪ ಸರ್.
ರೇ ಅಶೋಕ್ ಅವರಿಗೆ ಕರಿಯಕ್ಕೆ ಹೇಳ್ರಿ, ನಮ್ಮ ಬಂಡವಾಳ ಎಷ್ಟು ಬಂದಿದೆ ಅಂತ ಮೋದಿ ಅವ್ರು ಹೇಳ್ತಾರೆ. I am number 2 in foreign direct investment. I am number 5 in the top AI cities in the world. I am number 1 in India in IT services exports. I am number 7 in startup ecosystem. ಗೊತ್ತಾ ಅವರಿಗೆ? ಅವ್ರು ಇದ್ದಾಗ ಏನೂ ಆಗಿಲ್ಲ. ಕಿಯೋನಿಕ್ಸ್ ಹಗರಣ ಮಾಡಿದವ್ರು ಗೊತ್ತಾ? 1200 ಕೋಟಿ ಹಗರಣ, ಅದನ್ನು ಮುಂದಿನ ವಾರದಲ್ಲಿ ತಮ್ಮ ಮುಂದೆ ಹೇಳ್ತೀನಂತೆ, ಅದಕ್ಕೆ ಉತ್ತರ ಕೊಡಲಿ ಅವ್ರು ಫಸ್ಟು.
ಈ ಸುಧಾಮೂರ್ತಿ ಅವರು ಸರ್ ಸಮೀಕ್ಷೆಯಲ್ಲಿ ಭಾಗಿಯಾಗಬಾರ್ದು ಅಂತ ಹೇಳಿ ಒಂದು ಸಂದೇಶ ಕೊಡುವ ರೀತಿಯಲ್ಲಿ ಒಂದು ಹೇಳಿಕೆ ಕೊಟ್ಟಿದ್ದಾರೆ.
ನೋಡಿ, ಇದು ನನ್ನ ಪ್ರಕಾರ ತಪ್ಪು. ಒಂದು ಜವಾಬ್ದಾರಿ ಸ್ಥಾನಮಾನದಲ್ಲಿ ಇದ್ದಾಗ ಸರ್ವೇನಲ್ಲಿ ಪಾಲ್ಗೊಂಡಿದ್ದಿದ್ರೆ ಇನ್ನೂ ಹೆಚ್ಚು ಜನ ಇದು ಮಾಡೋದು. ಹೌದು, ನಿಮಗೆ ಅವಶ್ಯಕತೆ ಇರದೇ ಇರ್ಬೋದು, ಆದರೆ as a citizen and as a member of parliament ನೀವು ಪಾಲ್ಗೊಂಡಿದ್ದಿದ್ರೆ ಚೆನ್ನಾಗಿರ್ತಾ ಇತ್ತು. ಹೈಕೋರ್ಟ್ ಆದೇಶ ಏನಿದೆ, ವಾಲಂಟ್ರಿ ಇದೆ ಅನ್ಬೇಕು, ಅದಕ್ಕೆ ಮಾಡಿರ್ಬೋದು. ಆದರೆ ನಾನು ಹಿಂದುಳಿದವರಲ್ಲ, ಅದಕ್ಕೆ ನಾನು ಪಾಲ್ಗೊಳ್ತಾ ಅಂತ ಹೇಳೋದು ತಪ್ಪು. You don't want to participate, leave it. ಹಿಂಬರ ಹಂಗೆ ಕೊಡೋದು ಎಷ್ಟು ಸರಿನೋ ಗೊತ್ತಿಲ್ಲ. ಅವ್ರದ್ದಾದಂಥ ಒಂದು ಅಪಾರವಾದಂಥ ಕಾಂಟ್ರಿಬ್ಯೂಷನ್ ಇದೆ ಕರ್ನಾಟಕಕ್ಕೆ. ಸೊ ನೀವು ಹೇಳ್ದಂಗೆ ಭಾಳಷ್ಟು ಜನ ಅವರಿಗೆ ಪ್ರೇರಣೆ ರೂಪದಲ್ಲಿ ನೋಡ್ತಾರೆ. ಸೊ ಹೌದು, ಅವರು ಎಲ್ಲ ಮಾಹಿತಿ ಕೊಟ್ಟು, ಆದರೆ ಇದು ವಾಲಂಟ್ರಿ ಇದೆ ಅಂತ ಹೇಳಿದಿದ್ರೆ then it would have been different. ಈಗ ನಾಳೆ ಕಾಸ್ಟ್ ಸೆನ್ಸಸ್ ಮಾಡ್ತಾರೆ ಯಾರು? ಮೋದಿಯವರು. ಅವಾಗಲೂ ಹಿಂಬರ ಕೊಡ್ತಾರಾ? ನಾಳೆ ನ್ಯಾಷನಲ್ ಸೆನ್ಸಸ್ ಆಗ್ತದೆ ಕೇಂದ್ರ ಸರ್ಕಾರದ, ಅವಾಗೇನು ಹೇಳ್ತೀರಾ? ಇಲ್ಲ ನಾವು BPL ಅಲ್ಲ, ಅದಕ್ಕೆ ನಾವು ಮಾಡೋದಿಲ್ಲ ಅಂತ ಹೇಳ್ತೀರಾ? See, we all have our own responsibilities also. You don't want to participate, there are better ways to say it ಅಷ್ಟೇ.